तनंगा शायदि छॾेद्रिया तव्हां कठिना कार्य है कल हुई बड़ी स्क्वायर है भाई जेल गला गड़ा है इसको वेलकम ड्राइव ऑन किंग सही जिंदा ना मग में कंफर्म जाना तवना 5 बार बोलिए तुम किसना हो वाला वाला तो दम तो दम

நடப்ப <laughs> ಇವತ್ತು ಪೂರ್ತಿ ಹಳ್ಳಿನಲ್ಲಿ ಮನೆ ಮನೆಗೂ ನೀರನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಇವತ್ತು ಇಲ್ಲಿ ನಾವು ಈ ಒಂದು ಪ್ರಾರಂಭೋತ್ಸವವನ್ನು ಮಾಡ್ತಾಯಿದ್ದೀವಿ ಈ ಒಂದು ಪ್ರಾರಂಭೋತ್ಸವಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಬರಬೇಕಾಗಿತ್ತು ಈ ದಿನ ಬೆಂಗಳೂರಲ್ಲಿ ವಿಧಾನಮಂಡಲದಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇರೋ ಒಂದು ಕಾರಣದಿಂದ ಅವರಿವತ್ತು ಬರಲಿಕ್ಕಾಗಲಿಲ್ಲ ಸಮೃದ್ಧಿ ಮಂಜುನಾಥ್ ಅವರು ನಿಮಗೆಲ್ಲರಿಗೂ ಅವರ ಕಡೆಯಿಂದ ಶುಭಕಾಮನೆಗಳನ್ನು ಕಳಿಸಿದ್ದಾರೆ ಈ ಒಂದು ಕೆಲಸ ಅತಿ ಜರೂರಾಗಿ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಕಾಂಟ್ರಾಕ್ಟ್ರನ್ನು ಕೂಡ ಮಾತಾಡಿದ್ದೀವಿ ಅತಿ ಬೇಗ ಈ ಒಂದು ಕೆಲಸವನ್ನು ಮಾಡಿಕೊಡ್ತಾರೆ ಮುಂದೆ ನಮ್ಮ ಊರಿನ ನಮ್ಮ ಮುಖಂಡರು ನಮಗೆ ಇಲ್ಲಿ ನೀರಿನ ಒಂದು ಇದನ್ನು ಟ್ಯಾಂಕ್ ಫಿಲ್ಟರ್ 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 ಹಾಕ್ಕೊಡ್ಬೇಕು ಅಂತೇಳಿ ಹೇಳಕ್ಕೆ ಹೇಳಿದ್ದಾರೆ ಮತ್ತು ಶಾಸಕರು ಕೂಡ ಅದನ್ನು ತಿಳಿಸಿದ್ದಾರೆ ಶಾಸಕರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ಜಲಜೀವನ ಮಿಷಿನ್ ಆದ ಮೇಲೆ ಆ ಫಿಲ್ಟರನ್ನು ಕೂಡ ನಾನು ಹಾಕ್ಕೊಡ್ತೀನಿ ಅಂತ ಅವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ನಾವು ನಮ್ಮ ಹೊಲ್ಲಳ್ಳಿಯ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗಮಿಸಿದ್ದಾರೆ ಅವರ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನು ನಾವು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ ಇವತ್ತಿನ ದಿವಸ ನಮ್ಮ ಜೊತೆ ಈ ಪ್ರಾರಂಭೋತ್ಸವಕ್ಕೆ ನಮ್ಮ ಮುಖಂಡರಾದಂಥ ಸ್ವಾಮೇಗೌಡರು ಮತ್ತು ನಮ್ಮ ಸತ್ಯಣ್ಣವರು ಪ್ರಭಾಕರ್ ಅವರು ಮತ್ತು ನಮ್ಮ ಬಾಬು ಅವರು ಮತ್ತು ಪ್ರತಾಪ್ ಅವರು ಮತ್ತು ನಮ್ಮ ಊರಿನ ಮುಖಂಡರಾದಂಥ ರಾಮಚಂದ್ರ ಅವರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭಾಸ್ಕರ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಚಂದ್ರಹಾಸವರು ಮತ್ತು ಅರ್ಜೆಂಟ್ ಎಕ್ಸಿಕ್ಯೂಟಿವ್ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಹಾಗೆಯೇ ಪತ್ರಕರ್ತ ಮಿತ್ರರು ಭಾಳ ದೂರ ಆದರೂ ಕೂಡ ಎಲ್ಲರೂ ಆಗಮಿಸಿರೋದಕ್ಕೆ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ಬುದ್ದಲಿ ಪೂಜೆಗೆ ಆಗಮಿಸಿರುವ ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದು ಯಶಸ್ವಿಯಾಗಿ ಸಾಗಲಿ ಅಂತೇಳಿ ಆಷಾಢ ಇರೋದರಿಂದ ಯಾಕೆಂದರೆ ಮತ್ತೆ ಮಾಡ್ಬೋದಾಗಿತ್ತು ಆಷಾಢ ಮಾಡ್ಬಿಡೋದ್ರಿಂದ ನಮ್ಮ ಎಮ್ ಎಲ್ ಎ ಅವರು ಪ್ರಗತಿ ನಿಲ್ಲಬಾರದು ಅನ್ನೋ ಒಂದು ದೃಷ್ಟಿನಲ್ಲಿ ನೀವು ಹೋಗಿ ಸಾಂಕೇತಿಕವಾಗಿ ಮಾಡಿ ಬಂದ್ಬಿಡಿ ಇವತ್ತು ನಾನು ಮುಂದೆ ಮುಂದಿನ ದಿನಗಳಲ್ಲಿ ಭೇಟಿ ಕೊಡ್ತೀನಿ ಅಂತ ಹೇಳಿದರೆ ಅವ್ರಿಗೂ ಕೂಡ ಕೃತಿಜ್ಞೆಗಳನ್ನು ಸಲ್ಲಿಸ್ತಾ ಈ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞೆಗಳನ್ನು ಸಲ್ಲಿಸಿ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಅಮೌಂಟ್ ಎಷ್ಟು ಅದ ಅಮೌಂಟ್ ಎಷ್ಟು ಅಮೌಂಟ್ ಎಷ್ಟು ಯಾವ ಎಷ್ಟು ಅರವತ್ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಈ ಒಂದು ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ